ಎರಡು ಸಾವಿರದ ಇಪ್ಪತ್ತೆರಡು ಅಲ್ಲಿ ಫೆಬ್ರವರಿ ತಿಂಗಳಲ್ಲಿ ಒಂದು ಮರ್ಡರ್ ಮತ್ತು ಅಟೆಂಪ್ಟ್ ಮರ್ಡರ್ ಕೇಸ್ ಬಂದು ನಮ್ಮ ಶ್ರೀಮಂಗಲ ಸ್ಟೇಷನಲ್ಲಿ ರಿಪೋರ್ಟ್ ಆಗಿದೆ. ಅದರಲ್ಲಿ ಪ್ರೇಮ ಎಂಬುವರು ಮೃತಪಟ್ಟಿರ್ತಾರೆ, ವೀಣಾ ಎಂಬುವರು ಗಂಭೀರವಾದ ಗಾಯ ಆಗಿ ಅವಾಗ ಹಾಸ್ಪಿಟಲಲ್ಲಿ ಆಗಿದ್ದಾರೆ. ಆ, ಇಬ್ಬರ ಲೇಡೀಸ್ ಒಂದು ಐವತ್ತು ಪ್ಲಸ್ ಇಬ್ಬರಿಗೆ ಆಗಿತ್ತು. ಸೊ ಇವರು ಟಿ ಶೆಟ್ಟಿಗೆರೆ, ನೇಟಿವ್ ಟಿ ಶೆಟ್ಟಿಗೆರೆ ಅವರು. ಆವಾಗ ಅವರು ಒಂದು ಆಸ್ತಿ ವಿಚಾರ ಮತ್ತು ಆವಾಗಲಿಂದ ಒಂದು ಸಣ್ಣ ಪುಟ್ಟ ಜಗಳ, ಮನೆಯಲ್ಲಿ ಜಗಳ ಇರೋದು, ಆ, ಸಂಬಂಧಿಕರ ಸಂಬಂಧಿಕರ ರಿಲೇಟಿವ್. ಈಗ ಮೃತಪಟ್ಟಿರೋರು ಸ್ವಂತ ಆ, ಗಂಡನ ಅಕ್ಕನ ಮಕ್ಕ ಮಗ ರಾಜೇಶ್ ಎಂಬ ವ್ಯಕ್ತಿ ಅವರನ್ನು ಕೊಲೆ ಮಾಡಿರೋದು ಆವಾಗ ನಮಗೆ ಹೇಳಿದ್ದಾರೆ. ಇಂತಹ ಒಂದು ವ್ಯಕ್ತಿ ನಮ್ಮನ್ನು ಕೊಲೆ ಮಾಡಿದ್ದಾರೆ, ಆಸ್ತಿ ವಿಚಾರವಾಗಿ ಕೊಲೆ ಮಾಡಿದ್ದಾರೆ ಅಂದರೆ ಅವಾಗ ನಮಗೆ ಕಂಪ್ಲೇಂಟ್ ಬಂತು. ಅವರು ಸುಮಾರು ಎರಡು ವರ್ಷ, ಈಗ ಎರಡು ವರ್ಷ ಏಳು ತಿಂಗಳು ಆಗ್ತಾ ಇದೆ, ಆ, ತಲೆಮರೆಸ್ಕೊಂಡಿದ್ದಾರೆ. ಅವರನ್ನು ನಾವು ಪ್ರತಿ ಸಾರಿ ಈ ಸ್ಟೇಷನ್ಗೆ ಬರುವಾಗ ಡಿ ಎಸ್ ಪಿ ಲೆವೆಲಲ್ಲಿ, ನಮ್ಮ ಲೆವೆಲಲ್ಲಿ, ಅಡಿಷನಲ್ ಎಸ್ ಪಿ ಲೆವೆಲಲ್ಲಿ ಈ ಕೇಸನ್ನು ನಾವು ಒಂದು ಚಾಲೆಂಜ್ ಆಗಿ ತೊಗೊಂಡಿದ್ದೀವಿ. ಯಾವುದೇ ಒಂದು ಮರ್ಡರ್ ಕೇಸ್ ಅಂದ್ರೂ ನಾವು ಎಷ್ಟು ವರ್ಷ ಆಗುತ್ತಂದ್ರೆ ಅದು ನಾವು ಬಿಡುವುದಿಲ್ಲ. ಇಂಥ ಸೀರಿಯಸ್ ಕೇಸ್ ಇರುವಾಗ ತಾವು ನೋಡಿರಬಹುದು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಆಗಿರುವ ಆ, ಕೆಲವೊಂದು ರಾಬರಿ ಕೇಸ್, ಡೆಕಾಯಿಟಿ ಕೇಸ್ ಈ ವರ್ಷದಲ್ಲಿ ಡಿಟೆಕ್ಟ್ ಮಾಡಿದ್ವಿ. ಒಂದು ಸೋಮವಾರಪೇಟೆಯಲ್ಲಿ ಆಗಿತ್ತು ಮತ್ತು ಇನ್ನೊಂದು ಸಿದ್ದಾಪುರನಲ್ಲಿ ಆಗಿತ್ತು. ಅದೇ ರೀತಿಯಲ್ಲಿ ಈ ಇದು ಒಂದು ಕೊಲೆ ಪ್ರಕರಣದಲ್ಲಿ ಕೂಡ ಎರಡು ವರ್ಷ ಆಗಿತ್ತಂದ್ರೆ ಕೇಸ್ ಯಾವುದು ನಾವು ಕ್ಲೋಸ್ ಮಾಡಲ್ಲ. ಆ ರೀತಿಯಲ್ಲಿ ನಾವು ಕಂಟಿನ್ಯೂಸ್ ಆಗಿ ರಿವ್ಯೂ ಮಾಡ್ತಾ ಇದ್ದೀವಿ. ಈಗ ಹೊಸದಾಗಿ ಸಬ್ ಇನ್ಸ್ಪೆಕ್ಟರ್ ರವೀಂದ್ರ ಅವರು ಬಂತಾರೆ ಮತ್ತು ನಮ್ಮ ಮಂಜಪ್ಪ ಅವರು ಎರಡು ವರ್ಷವಾಗಿ ಕೂಡ ಅದು ಸಿನ್ಸಿಯರ್ ಆಗಿ ಫಾಲೋ ಅಪ್ ಮಾಡಿದ್ದಾರೆ. ಹಿಂಗೆ ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ಈ ಕೇಸಲ್ಲಿ ಆ, ಒಂದು ಕಾಲ್ ಬಂತು, ಒಂದು ಫೋನ್ ಕಾಲ್ ಬಂದು ಅವರ ಹೆಂಡತಿಗೆ ಮಾಡಿರ್ತಾರೆ. ಆ ಕಾಲನ್ನು ನಾವು ಫಾಲೋ ಮಾಡಿಕೊಂಡು ಎಲ್ಲಿಂದ ಕಾಲ್ ಮಾಡಿದ್ದಾರೆ ಅಂದರೆ ನೋಡುವಾಗ ಅದು ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಆ ಕಾಲ್ ಬಂತು. ಅವರು ಬ್ಯಾಂಗ್ಳೂರ್ಗೆ ಬಂದು, ಅಕ್ಯೂಸ್ಡ್ ಅವಾಗ ಬ್ಯಾಂಗ್ಳೂರ್ಗೆ ಬಂದು ಹೆಂಡತಿಗೆ ಕಾಲ್ ಮಾಡಿರ್ತಾರೆ. ಅದನ್ನು ಕೂಡ ವಿಚಾರಣೆ ಮಾಡಿ ಕಂಟಿನ್ಯೂಸ್ ಫಾಲೋ ಅಪ್ ಅಲ್ಲಿ ಇರುವಾಗ ನಮಗೆ ಇದು ಒಂದು ಕೇಸಲ್ಲಿ ನಮಗೆ ಅವಕಾಶ ಇತ್ತು. ಮತ್ತು ಅದು ಅದಲ್ಲದೆ ಇವರಿಗೆ ಯಾರು ಎಲ್ಲ ಆ, ಆ, ಬೇರೆ ರೀತಿಯಲ್ಲಿ ನಮಗೆ ಇನ್ಫಾರ್ಮೇಷನ್ ಕೊಡೋದಕ್ಕೆ ಯಾರು ರೆಡಿ ಇದ್ದಾರೋ ಅವ್ರ ಜೊತೆ ಎಲ್ಲ ನಾವು ಟಚಲ್ಲಿ ಇದ್ದ ಇದ್ದೀವಿ. ಆ ಸಂದರ್ಭದಲ್ಲಿ ನಮಗೊಂದು ಮಾಹಿತಿ ಬಂತು, ಇವನು ಅಕ್ಯೂಸ್ಡ್ ರಾಜೇಶ್ ಅವರು ಚಿಕ್ಕಪ್ಪ ಮನೆಗೆ ಪುತ್ತೂರು ಹತ್ತಿರ ಇರುವ ಕುಂಬರ ಏರಿಯಾನಲ್ಲಿ ಚಿಕ್ಕಪ್ಪನನ್ನು ನೋಡೋದಕ್ಕೆ ಬರ್ತಾರೆ ಅಂದ್ರೆ ಒಂದು ಮಾಹಿತಿ ಇತ್ತು. ಆ ಮಾಹಿತಿ ಮೇಲ್ಗಡೆ ನಮ್ಮ ಸ್ಟಾಫ್ ಪ್ರಮೋದ್ ಮತ್ತು ಎ ಎಸ್ ಐ ಪ್ರಮೋದ್ ಅವರು ಮತ್ತು ಸ್ವಾಮಿ ಹೆಚ್ ಸಿ ಅವರು ಹೋಗಿ ಆ, ಅಲ್ಲಿ ವೆಯ್ಟ್ ಮಾಡುವ ಸಂದರ್ಭದಲ್ಲಿ ಬಸ್ಸಲ್ಲಿಂದ ಬರುವಾಗ ಅಕ್ಯೂಸ್ಡನ್ನು ಸಿಕ್ಕಿದ್ದಾರೆ, ಸಿಕ್ಕಿ ಇಟ್ಕೊಂಡು ಬಂದಿದ್ದೀವಿ. ಸೊ ಇವನ ಪ್ರಕಾರ ಈಗ ನಾವು ವಿಚಾರಣೆ ಮಾಡುವಾಗ ಆ, ಈ ರಾಜೇಶಕ್ಕೆ ಡೆತ್ ಆಗಿರುವ ಪ್ರೇಮ ಅವರು ಚಿಕ್ಕ ವಯಸ್ಸಿನಿಂದ ಇವನು ಅವರು ಮಾವನ ಸೋದರ ಮಾವನ ಮನೆಯಲ್ಲಿ ವಾಸ ಮಾಡಿರೋದು. ಈಗ ಡೆತ್ ಆಗಿದಾರಲ್ಲ ಪ್ರೇಮ ಅವರು ಗಂಡನ ಮನೆಯಲ್ಲೇ ವಾಸ ಮಾಡಿರೋದು ಚಿಕ್ಕ ವಯಸ್ಸಿನಿಂದ. ಈ ಪ್ರೇಮ ಅವರನ್ನು ಮದುವೆ ಆದಮೇಲೆ ಈ ಪ್ರೇಮ ಅವರ ಗಂಡನಿಗೆ ಏನೋ ಹೇಳಿ ಇವನಿಗೆ ಸ್ವಲ್ಪ ಓಡಿಸ್ಕೊಂಡಿರೋದು, ಸಣ್ಣ ಪುಟ್ಟ ಗಾಯಗಳ ಮಾರ್ಕ್ ಈಗ ಕೂಡ ತೋರಿಸ್ತಾ ಇದ್ದಾರೆ. ನನಗೆ ನನ್ನ ಅತ್ತಿಗೆ ನನ್ನ ಮಾವನಿಗೆ ಹೇಳಿಬಿಟ್ಟು ಅವ್ರ ಕೈಯಲ್ಲಿಂದ ಓಡಿಸ್ ಓಡಿಸ್ಕೊಂಡಿದ್ದೀವಿ ನಾವೆಲ್ಲ. ಅವಾಗ ನಮಗೆ ಗಂಭೀರವಾದ ಗಾಯಗಳೆಲ್ಲ ಆಗಿದೆ, ಅಂದರೆ ಕೆಲವೊಂದು ಸ್ಕಾರ್ಸ್ ಎಲ್ಲ ಈಗಲೂ ಕೂಡ ಇದೆ. ಇಂಥ ಗಾಯ ಆಗಿದೆ. ಅವಾಗಲಿಂದ ನಮಗೆ ಇವ್ರಿಗೆ ಆಗಲ್ಲ. ಮತ್ತು ಅವ್ರಿಗೆ ಮಕ್ಕಳಿಲ್ಲ. ಮಕ್ಕಳಿಲ್ಲ ಅಂದರೆ ಹೇಳಿ ಆದ್ಮೇಲೆ ಆಸ್ತಿ ಎಲ್ಲ ನಮಗೆ ಬರಬೇಕಾಯ್ತು. ಸೊ ಈ ಪ್ರೇಮ ಅವರು ಅವರು ತಂಗಿ ಮಗನ ಒಬ್ಬನನ್ನು ದತ್ತು ತಗೊಂಡಿದ್ದಾರೆ. ಅದಾದ್ಮೇಲೆ ನಮಗೆ ಇನ್ನೂ ಸಿಟ್ಟಾಗಿಬಿಟ್ಟಿದೆ. ಎರಡು ಸಾವಿರ ಇಪ್ಪತ್ತೊಂದು ಡಿಸೆಂಬರಲ್ಲಿ ಆ, ಮಾವ ಸೋಮಶೇಖರ ಒಂದು ವ್ಯಕ್ತಿ ಆವಾಗ ಡೆತ್ ಆಗ್ತಾರೆ. ಡೆತ್ ಆಗುವ ಸಂದರ್ಭದಲ್ಲಿ ಊರಿನವರು ಇಲ್ಲ, ಇವರು ನ್ಯಾಚುರಲ್ ಡೆತ್ ಅಲ್ಲ, ಇವರು ಏನೋ ಒಂದು ಅವಾಗ ಸಮಸ್ಯೆ ಆಗಿದೆ, ಇವರೇ ಹೊಡೆದೇ ಇರಬೇಕಂದ್ರೆ ಏನೋ ಹೇಳಿದ್ದಾರೆ. ಸೊ ಇವನ್ ಮಾವನ ಮೇಲೆ ಸ್ವಲ್ಪ ಪ್ರೀತಿ ಇತ್ತು. ಚಿಕ್ಕ ವಯಸ್ಸಿನಿಂದ ಮಾ- ಈ ಮನೆಯಲ್ಲಿ ಬೆಳೆದಿರುವಾಗ ಮಾವನ ಮೇಲ್ಗಡೆ ಇರೋ ಪ್ರೀತಿಯಲ್ಲಿ ಅವಾಗ ಇನ್ನೂ ಸಿಟ್ಟು ಜಾಸ್ತಿ ಬಂತು. ನಮ್ಮ ಅತ್ತೆಯೆಲ್ಲ ಇದೆಲ್ಲ ಮಾಡಿರೋದು ಈ ಪ್ರೇಮ ನಮ್ಮ ಅತ್ತೆಗೆ ಅತ್ತೆಯೇ ಮಾಡಿರೋದು ಅಂದರೆ ಇವನಿಗೆ ಸ್ವಲ್ಪ ಜಾಸ್ತಿ ಸಿಟ್ಟು ಬಂದು ಅವಾಗಲಿಂದ ಇವ ಇವರನ್ನು ಕೊಲೆ ಮಾಡಬೇಕಂದ್ರೆ ಒಂದು ತಲೆಯಲ್ಲಿ ಇರುತ್ತದೆ ಅಂದರೆ ಕಾಣ್ತಾ ಇದೆ. ಸೊ ಈ ಸಂದರ್ಭದಲ್ಲಿ ಒಂದು ದಿವಸ ಆ ತಿಥಿ ಕಾರ್ಯಕ್ರಮ ಮಾಡುವಾಗ ಕೊಲೆ ಮಾಡಬೇಕಂದ್ರೆ ಅಟೆಂಪ್ಟ್ ಮಾಡಿ ಬರ್ತಾನೆ. ಆ ಸಂದರ್ಭದಲ್ಲಿ ಪೊಲೀಸರು ಇವನಲ್ಲಿ ಅವರು ಎನ್ ರೂಟಲ್ಲಿ ನಿಂತ್ಕೊಂಡು ಇವರು ಕೊಲೆ ಮಾಡೋದಕ್ಕೆ ವೆಯ್ಟ್ ಮಾಡುವ ಸಂದರ್ಭದಲ್ಲಿ ಆವಾಗ ಪೊಲೀಸರು ಯಾವುದೋ ಒಂದು ರೌಂಡ್ ಹೋಗುವಾಗ ನಿಂತು ಯಾಕೆ ನಿಂತ್ಕೊಂಡಿದೆ ಅಂದ್ರೆ ಹೇಳುವಾಗ ಬೈಕ್ ರಿಪೇರ್ ಅಂದ್ರೆ ಹೇಳ್ತಾ ಇದ್ದಾನೆ. ಬೈಕ್ ರಿಪೇರ್ ಅಂದ್ರೆ ಚೆಕ್ ಮಾಡೋ ಸಂದರ್ಭದಲ್ಲಿ ಇವನಿಗೆ ಆಕ್ಚುಲಿ ಬೈಕ್ ರಿಪೇರ್ ಆಗಿರೋದಿಲ್ಲ. ಸೊ ಆದ್ಮೇಲೆ ಇಲ್ಲ ಸರ್ ಸರಿಯಾಗಿದೆ ಅಂದ್ರೆ ಅವಾಗ ಅವತ್ತು ಅಟೆಂಪ್ಟನ್ನು ಕೈ ಬಿಡ್ತಾನೆ. ಡಿಸೆಂಬರಲ್ಲಿ ಅಟೆಂಪ್ಟ್ ಮಾಡ್ತಾನೆ, ಅದು ಕೈ ಬಿಡ್ತಾನೆ. ಆದ್ಮೇಲೆ ಈ ಮದುವೆ ಕಾರ್ಯಕ್ರಮ ಇಪ್ಪತ್ತೊಂದು.